ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದಿವ್ಯ. ಇವತ್ತು ನಾನು ನಿಮಗೆ ತೋರಿಸ್ತಿರುವಂತಹ recipe high protein wheat dosa. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ರಾತ್ರಿ ನೆನೆಸಿಟ್ಕೊಂಡಾಗ ಚೆನ್ನ, ಬಟಾಣಿ, ಹೆಸರುಬೇಳೆ, ಹೆಸರುಕಾಳು. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಆನಂತರ ಒಂದು ಕ್ಯಾರೆಟ್ ಬೇಕು, ಒಂದು ಟೊಮ್ಯಾಟೊ, ಹಾಗೆ ರುಚಿಗೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ, ಕೊರಿಯಂಡರ್ ಲೀವ್ಸ್. ರಾತ್ರಿಯೇ ನೆನೆಸಿಟ್ಕೊಂಡಂಥ ಎಲ್ಲ ಪದಾರ್ಥನೆಲ್ಲ ಹಾಕಿ ನಾವು ರುಬ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಹಾಕಿರುವಂಥ ಪದಾರ್ಥಗಳಲ್ಲಿ ಟೊಮ್ಯಾಟೊ, ಈರುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಗೂ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಒಂದು ಕ್ಯಾರೆಟ್ ತುರಿಯನ್ನು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ಆನಂತರ ರುಬ್ಕೊಂಡಂಥ ಮಿಶ್ರಣನ ಎಲ್ಲ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ನೀರು ಹಾಕಿ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ವೀಟ್ ಫ್ಲೋರ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಸೋಡಾ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ರಾತ್ರಿ ನೆನೆಸಿಟ್ಕೊಂಡ ಕಾಳುಗಳನ್ನು ಡೈರೆಕ್ಟಾಗಿ ನಾನು ಮಿಕ್ಸ್ ಮಾಡ್ಕೊಂಡ ಜಾರ್ಗೆ ಹಾಕಿ ಅದನ್ನು ಯಾವುದೇ ಥರದ್ದು ಬೇಯಿಸ್ತಾ ಇಲ್ಲ. ಆನಂತರ ನಾನು extra virgin olive oil use ಮಾಡ್ತಾ ಇದ್ದೀನಿ. ಇದು 2 ಟೇಬಲ್ ಸ್ಪೂನ್ ಸಾಕು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಪ್ಯಾನ್ ತೊಗೊಂಡು ಅದ್ರ ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆಯನ್ನು ಸವರಬೇಕಾಗುತ್ತೆ. ಸವರಿದಾದಮೇಲೆ ಮಸಾಲೆ ಐಟಮ್ ನಾವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಪ್ಯಾನ್ ಮೇಲೆ ಹಾಕಿ ದೋಸೆ ಆಕಾರದಲ್ಲಿ ಅದನ್ನು ಬರಬೇಕು. ಪ್ಯಾನ್ ಮೇಲೆ ಮೊದಲೇ ಎಣ್ಣೆ ಹಾಕಿ ಅದ್ರ ಮೇಲೆ ದೋಸೆ ಹಾಕಿದ್ರೆ ಅಂಟ್ಕೊಳ್ಳೋದಿಲ್ಲ ದೋಸೆ. ಈಗ ಪ್ಯಾನ್ ಮೇಲೆ ಪ್ಲೇಟ್ ಹಾಕಿ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು, ದೋಸೆ ರೆಡಿ ಆಗುತ್ತೆ. ಅದನ್ನು ಉಲ್ಟಾ ತಿರುಗಿಸಿ ಇನ್ನೂ ಒಂದೆರಡು ನಿಮಿಷ ಬೇಯಿಸಿದ್ರೆ ವೀಟ್ ಫ್ಲೋರ್ ದೋಸೆ ರೆಡಿ. ನೋಡಿ ಎಷ್ಟು ಸಿಂಪಲ್ಲಾಗಿ ರೆಸಿಪಿ ರೆಡಿ ಆಯಿತು. ಇದನ್ನು ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ಮನೆಯಲ್ಲಿ ಯಾರೇ ಬಂದ್ರೂ ಅವರಿಗೆ ಇದನ್ನು ಕೊಟ್ಟರೆ ತುಂಬ ಖುಷಿಯಾಗಿ ತಿಂತಾರೆ. ಯಾಕಂತಂದರೆ ಇದು ಸೇಮ್ ವಡೆ ಥರನೇ ಟೇಸ್ಟ್ ಬರುತ್ತೆ.
ಈಗ ನೋಡಿ, ಎಷ್ಟು ಸಾಫ್ಟ್ ಆಗಿರುವಂಥ ವೀಟ್ ಫ್ಲೋರ್ ದೋಸೆ ರೆಡಿಯಾಗಿದೆ. ಇದನ್ನು ಎಷ್ಟು ಸ್ಮೂತಾಗಿರುತ್ತೆ ಅಂತಂದರೆ ಲೇಯರ್ಸು ತಿನ್ನೋದಕ್ಕೆ ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.